ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ನಾಳೆಯ ದಿನದ ಗುರುವಾರದ ಆಸೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಮೀನಾ ಆ, ಸೂರ್ಯನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾಳೆ. ಹುಡ್ಕೊಂಡು ಹೋಗಿದ್ರೆ ಅಲ್ಲಿ ನಾಗೇಶ ಕುಡಿಯಕ್ಕೆ ಅಂತೇಳಿ ಕರ್ಕೊಂಡು ಹೋಗಿ ಕಾರ ಹತ್ರ ನಿಲ್ಸ್ಕೊಂಡಿರ್ತಾನೆ. ಆ ಒಂದೇ ಒಂದು ಒಂಚೂರು ಒಂಚೂರು ತಗೊಳ್ಳಿ ಬಾಸು ತಗೊಳ್ಳಿ ಬಾಸು ಅಂತ ಆ, ಕೊಟ್ಟಿರ್ತಾನೆ. ಅವ್ನ ಕೈಲಿ ಹಿಡ್ಕೊಂಡೇ ಇರ್ತಾನೆ. ಅವ್ನ್ ಮಾತ್ರ ಏರಿಸ್ತಾನೆ ಇರ್ತಾನೆ ನಾಗೇಶ. ಆನಂತರ ಅವ್ರ ಕೈ ಸೂರ್ಯನ ಕೈಲಿ ಇರೋದನ್ನು ಕೂಡ ನೋಡಿ ಆ, ಮೀನಾ ನೋಡ್ಬಿಡ್ತಾಳೆ. ಮೀನಾ ನೋಡಿ ಸೂರ್ಯನು ನೋಡ್ತಾನೆ ಆ ಕ್ಷಣದಲ್ಲಿ. ಸರಿ ಹೋಗೋ ಅಷ್ಟೊತ್ತಿಗೆ ಸೂರ್ಯನ ಕೈಲಿರೋದನ್ನ ನಾಗೇಶನು ಕೂಡ ಕುಡಿರಿ ಬಾಸು ಅಂದ್ರೆ ಹಂಗೆ ನಿಂತಿದಿರಲ್ಲ ಅಂತೇಳಿ ಟೈಟ್ ಆಗಿರೋ ನಾಗೇಶ ಮತ್ತೆ ಅದನ್ನ ತಗೊಂಡು ಏರ್ಸ್ಕೊಳ್ತಾನೆ. ಸರಿ ಮೀನಾ ಸೂರ್ಯನ್ ಕರ್ಕೊಂಡ್ ಬರ್ತಾಳೆ. ಬಂದ ಮೇಲೆ ಅಷ್ಟರಲ್ಲಾಗ್ಲೇ ಆ ರಂಗನಾಥ್ ಅವರು ಬಹಳ ಗಾಬರಿ ಪಟ್ಟು ಸೂರ್ಯನ್ನ ಹಂಬಲಿಸ್ತಾ ಇರ್ತಾರೆ, ಎಲ್ಲೋದ್ನು ಎಲ್ಲೋದ್ನು ಅಂತ ಹೇಳಿ. ಅಷ್ಟ್ರಲ್ಲಿ ಮೀನಾ ಕರ್ಕೊಂಡ್ ಬರೋದ್ ನೋಡಿ ಅವ್ರ ಮನ್ಸಿಗೆ ಸಮಾಧಾನ ಆಗುತ್ತೆ. ಎಲ್ಲೋಗಿದ್ದಪ್ಪ, ಎಲ್ಲೋಗಿದ್ನಮ್ಮ ಇವನು? ಇಲ್ಲೇ ಹೊರ್ಗಡೆ ಇದ್ರು ಮಾವ, ಅದಕ್ಕೆ ಕರ್ಕೊಂಡ್ ಬರಕ್ ಹೋಗಿದ್ದೆ ಅಂತ ಹೇಳಿ ಅಂತಾಳೆ. ಸರಿ ಇತ್ತ ರೋಹಿಣಿಗೂ ಮತ್ತೆ ಮನೋಜನಿಗೂ ಶಾಸ್ತ್ರ ಪ್ರಾರಂಭವಾಗ್ತದೆ. ಆ, ಎಲ್ಲ ಶಾಸ್ತ್ರ ಮಾಡ್ತಾ ಇರ್ತಾರೆ. ಮಾಡ್ಬೇಕಾದ್ರೆ ಆ, ಇತ್ತ ಶಾಂತಿ ಕಣ್ಣಲ್ಲೇ ಹಿಂಗೆ ಕೇಳ್ತಾಳೆ, ಎಲ್ಲೇ ನಿಮ್ಮಪ್ಪ ಅಂತ ಹೇಳಿ. ಅವಳು ಕತ್ತಿಂಗ್ ಅಲ್ಲಾಡಿಸ್ತಾಳೆ. ಅವಳಿಗೆ ಹೇಳೋಕೇನು ಮಾತೇ ಇರೋದಿಲ್ಲ, ಬಹಳ ಭಯ ಪಟ್ಕೊಂಡಿರ್ತಾಳೆ. ಆನಂತರ ಸರಿ ಶಾಸ್ತ್ರ ಎಲ್ಲ ಆದ್ಮೇಲೆ ಆ ಇಲ್ಲಿ ಹೋಗು ನಿಮ್ಮ ಅಪ್ಪನಿಗೆ ನಮಸ್ಕಾರ ಮಾಡ್ಕೊ ಕಾಲ್ಗೆ ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ಅತ್ತೆ ಅಪ್ಪ ಈಗ್ಲಾರು ಗೊತ್ತಾಯ್ತೇನೆ, ಹಾ ನಿಮ್ಮ ಅಪ್ಪನ ಏನು ಕೇಳ್ತಿದ್ದೆ ಅಂತ ನಾಟಕ ಆಡ್ತಾಳೆ. ಆ ನಿಜ ಹೇಳ್ತಿದ್ಯಾ ಇಲ್ಲ ನಾಟಕ ಆಡ್ತಿದ್ದೀಯೇ, ನಿಮ್ಮಪ್ಪ ಬರ್ತಾನೆ ಬರ್ತಾನೆ ಅಂತವ ಅಂತ ಹೇಳ ಅಂತಾಳೆ. ಇಲ್ಲ ಅತ್ತೆ ಅಂತ ಹೇಳಿ ಹೆದ್ರಿಕೊಂಡು ನಿಂತ್ಕೊಳ್ತಾಳೆ. ಆನಂತರ ಸರಿ ನಮಸ್ಕಾರ ಮಾಡ್ಕೊಳ್ತಾಳೆ ಶೀಲಾ ಮತ್ತೆ ವಾಸುದೇವ್ ಇಬ್ಬರಿಗೂ ಕೂಡ. ಮತ್ತೆ ಅತ್ತೆ ಮಾವನಿಗೆ ನಮಸ್ಕಾರ ಮಾಡ್ಬೋಗಮ್ಮ ಅಂತ ಹೇಳಿ ಕಸ್ತೂರಿ ಅಂತಾರೆ. ಜೊತೆ ಕಸ್ತೂರಿನೂ ಅಂತಾರೆ, ಅಲ್ಲಮ್ಮ ರೋಹಿಣಿ, ನಿಮ್ಮಪ್ಪ ಮಲೇಷಿಯಾದಿಂದ ಬರ್ತಾ ಇರೋದ್ ನಿಜನಾ ಸುಳ್ಳ? ಇಷ್ಟೊತ್ತಾಗ್ಲೂ ಇಡೀ ದೇಶನೇ ಸುತ್ಕೊಂಡ್ ಬರ್ಬೋದಿತ್ತು ಅಂತ ಹೇಳಿ ಅವ್ರಂತಾರೆ. ಕಸ್ತೂರಿ ಅದ್ರೊಳಗೆ ಮಾತಾಡೋಕ್ ಮಾತೇ ಇರೋದಿಲ್ಲ, ಏನ್ ಮಾಡೋದು ಅನ್ನೋದೇ ತೋಚೋದಿಲ್ಲ. ಸರಿ ಎಲ್ರು ಆಶೀರ್ವಾದ ತಗೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಎಲ್ರು ಆಶೀರ್ವಾದ ತಗೊಳ್ತಾರೆ. ತಗೊಂಡ್ಮೇಲೆ ಇತ್ತ ಶೀಲನ್ನ ವಾಸುದೇವ್ ಕೇಳ್ತಾ ಇರ್ತಾನೆ, ಎಲ್ಲೇ ನಿನ್ ಪ್ಲಾನ್ ಏನಾಯ್ತು, ಆ ಮಗನ್ನು ಸಾರಿ ಮಗಳನ್ನು ಮತ್ತೆ ಅಳಿಯನ್ನು ಕರ್ಕೊಂಡು ಹೋಗುವಂಥದ್ದು ಅಂತಾರೆ. ಸುಮ್ಮನೆ ಅದಾಗತ್ತೆ ಇಷ್ಟಲ್ಲೇ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ರೋಹಿಣಿನ ವಿಚಾರಿಸ್ತಾ ಇರ್ತಾಳೆ ಶಾಂತಿ, ಹ್ಮ್, ಏನೇ ನಿಮ್ಮ ಅಪ್ಪ ಬರ್ಲೇ ಇಲ್ಲ, ಬರೀ ಸುಳ್ಳು ಸುಳ್ಳು ಹೇಳ್ತೀಯ ಗುಂಗ್ರಿ, ನಿನಗಿದೆ ಮಾಡ್ತೀನಿ ಬಾರೆ ನಿನಗೆ ಹಬ್ಬನ ಮಾರಿ ಹಬ್ಬನ ಅಂತ ಹೇಳ ಅಂತಾಳೆ. ಅಷ್ಟರಲ್ಲಿ ಪೂಜೆ ಮಧ್ಯಕ್ಕೆ ಬಾಯಿ ಹಾಕ್ತಾಳೆ, ಏಯ್ ಸುಮ್ಮನಿದ್ರು ಸರಿ ನೀನು, ಮತ್ತೆ ಏನೇನು ನೀವ್ ನೀವೇ ಏನೇನು ಪ್ಲಾನ್ ಮಾಡಿ ಹಿಂಗೆಲ್ಲ ನಾಟಕ ಆಡ್ತೀರ, ನಾಟಕನ ನನ್ನ ಹತ್ರ ನನ್ನ ಹತ್ರ ತೋರ್ಸಕ್ ಬರ್ಬೇಡಿ ನಿಮ್ ಬುದ್ಧಿನ, ಆಯ್ತಲ್ಲ ಗೊತ್ತಲ್ಲ ಅಂತೇಳಿ ಅವಳ ಬಾಯಿನೂ ಕೂಡ ಮುಚ್ಚಿಸ್ತಾಳೆ. ಸರಿ ಆಮೇಲೆ ಬಹಳ ಬೇಸರದಿಂದಲೇ ಇರ್ತಾಳೆ ಶಾಂತಿ. ಆನಂತರ ಎಲ್ಲ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ನಿಂತಿರ್ತಾಳೆ. ಎಲ್ಲ ನಿಂತಿದ್ದಾಗ ಆ ಇತ್ತ ಸೂರ್ಯನು ಕೂಡ ಬರ್ತಾನೆ, ರಂಗನಾಥ್ ಅವರು ಕೂಡ ಇರ್ತಾರೆ. ಎಲ್ಲ ಇದ್ದಾಗ ಶೀಲಾ ನಾಟಕ ತೆಗಿತಾಳೆ. ಅಯ್ಯೋ ಒಡವೆನೆ ಕಾಣ್ತಾ ಇಲ್ಲ, ಒಡವೆನೆ ಕಾಣ್ತಾ ಇಲ್ಲ, ಏನಾಯ್ತು ಏನಾಯ್ತು ಅಂತ ಹೇಳಿ. ಅಂದ್ರೆ ಇವಳಿದ್ದವಳು ಶಾಂತಿ ಇದ್ದಳು, ಅಯ್ಯೋ ಬೀಗ್ರೆ ಏನಾಯ್ತು ಒಡವೆ, ಈಕೆ ಒಡವೆ ಇಲ್ವಾ ಅಂತ ಇಲ್ಲ ಬೀಗ್ರೆ ನಾನೇನ್ ಸುಳ್ಳು ಹೇಳ್ತಿದ್ದೀನ, ಒಡವೆ ಕಾಣ್ತಾ ಇಲ್ಲ, ನಿಜಕ್ಕೂ ಕಾಣ್ತಾ ಇಲ್ಲ ಅಂತ ಅಂತಾರೆ. ಹಂಗಂದಾಗ ಹೌದಾ, ಅಯ್ಯೋ ಇಲ್ಲಿದ್ದಾಳಲ್ಲ ಮನೆಹಾಳಿ ಕಳ್ಳಿ, ಇವಳೇ ಇರ್ಬೇಕು, ಇವಳೇ ತಗೊಂಡಿರ್ತಾಳೆ, ಇನ್ನ ತಗೊಳಕ್ ಸಾಧ್ಯ, ಗತಿ ಇಲ್ದ ಮನೇಲಿ ಬಂದಿದ್ದಾಳೆ, ಒಂದಷ್ಟು ತಗ್ಲ ಜಾಗ ಜಾಗ ಇದೆ, ಅಲ್ಲಿ ಮಲಗೋಕ್ಕೂ ಗತಿ ಇಲ್ಲ, ಇವಳೇ ಕದ್ದಿರ್ತಾಳೆ, ಇವಳೇ ಕಳ್ಳಿ ಅಂತ ಹೇಳಿ, ಏನೇ ಕದ್ದಿದ್ಯೇನೆ ಕೊಡೆ ಒಡವೆನಾ ಅಂತ ಹೇಳಿ ಗದ್ದರ್ಸಕ್ ಹೋಯ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಇದ್ದವರು ಅಂತ ಸೂರ್ಯನು ಕೂಡ ಆ ಏನಮ್ಮ ಹಿಂಗ್ ಮಾತಾಡ್ತೀಯ, ಅವಳೇ ತಗೋತಾಳೆ ನನ್ನ ಹೆಂಡತಿ ಅಂತವಳಲ್ಲ ಅಂತೇಳಿ ಸೂರ್ಯನು ಅಂತಾನೆ. ಅಷ್ಟ್ರಲ್ಲಿ ರಂಗನಾಥ್ ಅವರು ಕೈ ಎತ್ಕೊಂಡು ಬರ್ತಾರೆ. ಏನೇ ನೀನು ಮಾತಾಡೋದು, ನಿನ್ ಕತೆ ಮುಗಿಸ್ತೀನಿ ಕಣೆ, ನನ್ನಂತ ದೇವತೆ ಅಂತ ಸೊಸೆ ಮೇಲೆ ಅಪರಾಧ ಹೊರ್ಸಕ್ ಬರ್ತೀಯ, ಅವಳೇನಕ್ಕೆ ಕದೀತಾಳೆ ಅಂತ ಹೇಳಿ ಕೈ ಎತ್ಕೊಂಡು ಹೋಯ್ತಾರೆ ರಂಗನಾಥ್ ಅವರು. ಅಷ್ಟರಲ್ಲಿ ಸೂರ್ಯ ಇದ್ದವನು, ಅಪ್ಪ ಸುಮ್ಮಿರಪ್ಪ ಸುಮ್ಮಿರಪ್ಪ ಅತ್ತೆಗೆ, ಬಿಡಪ್ಪ ಬಿಡಪ್ಪ, ಶಾಂತವಾಗಿರಪ್ಪ, ಸುಮ್ಮಿರು ಸುಮ್ಮಿರು ಅಂತದ್ದು. ಏನು ಸುಮ್ಮಿರೋದು, ನನ್ನಂತ ದೇವ್ರಂತ ಸೊಸೆ ಮೇಲೆ ಅಪವಾದ ಹೊರಿಸ್ತಾಳೆ ಇವಳು, ಇವಳನ್ನ ಬಿಡೋದಿಲ್ಲ ಕಣೋ ಇವತ್ತು ಇವತ್ತು ಮಾತ್ರ ಏನಾರ ಒಂದು ಗತಿ ಕಾಣಿಸ್ತೀನಿ ಇವಳಿಗೆ ಅಂತ ಹೇಳಿ ಮೈ ಮೇಲೆ ಏರಿ ಹೋಗ್ತಾರೆ ರಂಗನಾಥ್ ಅವರು. ಆದ್ರೂ ಕೂಡ ಸೂರ್ಯ ಬಿಡದೆ ಇನ್ನೇನಾದ್ರು ಗಲಾಟೆ ಆದ್ರೆ ಇನ್ನೆಲ್ಲಿ ನನ್ ಮೇಲೆ ಹಾಕ್ಬಿಡ್ತಾರೋ ಅಂತ ಹೇಳಿ ಅವನು ಪಾಪ ಹಂಚ್ಕೊಂಡು ಅವನು ಆ ಈ ಕಡೆ ಕರ್ಕೊಂಡ್ ಬರ್ತಾನೆ. ಇತ್ತ ಆಗ್ಲೇ ಅವನು ಚೆನ್ನಾಗಿ ನಾಗೇಶ ಕುಡ್ಕೊಂಡ್ ಬಂದಿರ್ತಾನೆ. ಪೂಜಾ ಇದ್ದವಳು, ಏನಯ್ಯ ನೀನ್ ಅವನಿಗೆ ಕುಡ್ಸ್ಬಿಟ್ಟು ಗಲಾಟೆ ಮಾಡ್ಸು ಅಂತ ಅಂದ್ರೆ ನೀನೇ ಏರ್ಸ್ಕೊಂಡ್ ಬಂದಿದೀಯ, ನಿನ್ಗೆ ಯಾವ ದುಡ್ಡನ್ನು ಕೊಡೋದಿಲ್ಲ ಹೋಗು. ನಾನೇನ್ ಮಾಡೋದು ಮೇಡಮ್ನವ್ರೆ, ಎಷ್ಟ್ ಹೇಳಿದ್ರು ಅವ್ನು ಕುಡಿಲೇ ಇಲ್ಲ, ನಾನೇನ್ ಮಾಡೋದು ಹೇಳಿ, ಕೊಡೋದಿಲ್ಲ ಹೋಗು, ನಾವು ಒಪ್ಪಂದ ಆಗಿರೋ ಪ್ರಕಾರ ನಾನು ಕೊಡೋದಿಲ್ಲ ದುಡ್ಡ ಅಂತ ಅಂತಾರೆ. ಆನಂತರ ಈ ಕಡೆ ರಂಗನಾಥ್ ಅವರು ಬಿಡೋದೇ ಇಲ್ಲ ಶಾಂತಿ ಮೇಲೆ, ಮತ್ತೆ ನಾನು ಬಿಡಲ್ಲ, ನಾನು ಇವಳನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಬೇಜಾರ್ ಮಾಡ್ಕೊಂಡು ಹೋದಾಗ ವಿಧಿ ಇಲ್ದಲೆ ಇನ್ನು ಕಾರ್ಯಕ್ರಮದಲ್ಲಿ ಇನ್ನೆಲ್ಲಿ ನನಗೆ ಕೆಟ್ಟ ಹೆಸರು ತಂದ್ಬಿಡ್ತಾರೆ ಅಂತ ಹೇಳಿ ಸೂರ್ಯ, ಬೇಡಪ್ಪ ಶಾಂತವಾಗಿರಪ್ಪ, ಬಿಡಪ್ಪ ಬಿಡಪ್ಪ, ಸುಮ್ಮನೆ ಇದ್ಬಿಡಪ್ಪ, ಬಾಪ್ಪ ಈ ಕಡೆಗೆ ಅಂತ ಹೇಳಿ ಈ ಕಡೆ ಕರ್ಕ ಬರ್ತಾನೆ. ಇಂದಿಗೆ ನಾಳಿನ ಗುರುವಾರದ ಸಂಚಿಕೆ ಪೂರ್ಣ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನೋಡಿದಂತಹ ಎಲ್ಲರಿಗೂ ಕೂಡ thanks for watching. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ.